ಕುಡ್ಮಿ ಸಿಗ್ಮೋತ್ಸವ ಸಮಿತಿ ಎಡಪದವು ಮಂಗಳೂರು ಇವರಿಂದ ಕುಡ್ಮಿ ಸಿಗ್ಮೋ ಎರಡು ಸಾವಿರದ ಇಪ್ಪತ್ತೈದು ಇದೇ ಏಪ್ರಿಲ್ ಹನ್ನೆರಡು ಮತ್ತು ಹದಿಮೂರರಂದು ಚಂದು ನಿಕೇತನ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಕುಡುಬಿ ಸಮುದಾಯವು ತನ್ನ ಅಸ್ಮಿತೆಯನ್ನ ತನ್ನ ಸಂಸ್ಕಾರ, ಜಾನಪದ ಸಂಸ್ಕೃತಿ ಮತ್ತು ಆಚಾರ ವಿಚಾರಗಳ ಮೂಲಕ ಉಳಿಸಿಕೊಂಡು ಬಂದಿದ್ದು, ಸಮಾಜದ ಮುಖ್ಯವಾಹಿನಿಯಲ್ಲಿ ಕುಡುಬಿ ಸಮಾಜದ ಬಂಧುಗಳು ತಮ್ಮ ಐಕ್ಯತೆ ಮೂಲಕ ಸಂಸ್ಕೃತಿಯ ಅನಾವರಣಗೊಳಿಸುವ ಕಾರ್ಯಕ್ರಮ ಕುಡ್ಮಿ ಸಿಗ್ಮೋ ಎರಡು ಸಾವಿರದ ಇಪ್ಪತ್ತೈದು ಮಂಗಳೂರು ತಾಲೂಕಿನ ಎಡಪದವು ಚಂದುನಿಕೇತನ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಏಪ್ರಿಲ್ ಹನ್ನೆರಡು ಮತ್ತು ಹದಿಮೂರರಂದು ಜರುಗುವ ಕಾರ್ಯಕ್ರಮ ಕುಡುಬಿ ಸಮಾಜದ ಒಗ್ಗಟ್ಟು, ಚೇತೋಹಾರಿ ಬೆಳವಣಿಗೆಗೆ ಸಹಕಾರಿಯಾಗಿ ಸಮಾಜದ ಬಂಧುತ್ವ, ಸಾಮಾಜಿಕ, ಧಾರ್ಮಿಕ, ರಾಜಕೀಯ, ಶೈಕ್ಷಣಿಕ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ಪೂರಕವಾಗಿ ಗುರುತಿಸಬಲ್ಲುವಂತಹ ನಿಟ್ಟಿನಲ್ಲಿ ಮಾಡ್ತಾ ಇರುವಂತಹ ಕಾರ್ಯಕ್ರಮ ಇದಾಗಿದೆ. ಇದರೊಂದಿಗೆ ವಿವಿಧ ಜಿಲ್ಲೆಗಳಲ್ಲಿ ಹರಡಿಕೊಂಡಿರುವ ಕುಡುಬಿ, ಕುನಾಬಿ ಸಮುದಾಯದವರನ್ನ ಸಂಘಟಿಸಿ ನಮ್ಮ ಸಮುದಾಯದ ಸಂಸ್ಕೃತಿಯ ಸೊಬಗನ್ನು ಉಳಿಸುವ ಕಾರ್ಯಕ್ರಮವಾಗಿದೆ ಎಂದರು. ಇನ್ನು ತಾರೀಕು ಹನ್ನೆರಡರ ಶನಿವಾರ ಸಂಜೆ ಐದು ಗಂಟೆಗೆ ವಸ್ತು ಪ್ರದರ್ಶನ ಉದ್ಘಾಟನೆ ಶ್ರೀ ಸಂಜೀವಗೌಡ ನಿರ್ಕೆರೆ ಹಾಗೂ ದೊಂಬಯ್ಯಗೌಡ ಕೊಲ್ಪೆ ನಡೆಸಲಿದ್ದಾರೆ. ಹಾಗೆಯೇ ತಾರೀಕು ಹದಿಮೂರರಂದು ಆದಿತ್ಯವಾರ ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಧ್ವಜಾರೋಹಣ ನಡೆಯಲಿದ್ದು, ಜನಾರ್ದನಗೌಡ ಮುಚ್ಚೂರು ಎಡಪದವು ಸ್ವಾಮಿ ವಿವೇಕಾನಂದ ಕಾಲೇಜಿನಿಂದ ಸಭಾಂಗಣದವರೆಗೆ ಸಾಂಸ್ಕೃತಿಕ ಮೆರವಣಿಗೆ ಉದ್ಘಾಟನೆ ನಡೆಯಲಿದೆ. ರಾಬರ್ಟ್ ಮೆನೇಜಸ್ ಸೂಪರ್ ಮಂಚೀಸ್ ಪೂಮಾವರ ಪದವು ಮಾಡಲಿದ್ದಾರೆ. ಮೆರವಣಿಗೆಯಲ್ಲಿ ಕುಣ್ಬಿ ಸಮುದಾಯದ ಸಂತ ತುಕುರಾಮರ ಪ್ರತಿಮೆ ಎಂದು ಎದುರು ಸುಮಾರು ಇಪ್ಪತ್ತಕ್ಕಿಂತ ಅಧಿಕ ಕುಡುಬಿ ಸಮಾಜದ ಭಜನಾ ತಂಡಗಳಿಂದ ಭಕ್ತಿ ಸಂಗಮ ನಡೆಯಲಿದೆ. ಹಾಗೆಯೇ ನಾಲ್ನೂರಕ್ಕಿಂತ ಅಧಿಕ ಕಲಶ ಹಿಡಿದ ಮಹಿಳೆಯರ ಭಾಗವಹಿಸುವಿಕೆ, ಪುಟಾಣಿ ಮಕ್ಕಳ ರಾಮನ ವೇಷಧಾರಿ ಮಕ್ಕಳ ಮೆರವಣಿಗೆ, ನೂರಕ್ಕೂ ಹೆಚ್ಚಿನ ಗುಮಟೆಯೊಂದಿಗೆ ಜಾನಪದ ಕಲಾವಿದರ ಮೆರವಣಿಗೆ, ಚೆಂಡೆ ವಾದನ, ಸ್ತಬ್ಧ ಚಿತ್ರ, ಜಾನಪದ ಮೆರುಗು. ಹಾಗೆಯೇ ಹತ್ತು ಗಂಟೆಗೆ ಸಭಾ ಕಾರ್ಯಕ್ರಮ. ಕುಡುಬಿ ಸಮಾಜದ ಗೋವಾ ರಾಜ್ಯದ ವಿಧಾನಸಭಾಧ್ಯಕ್ಷ ಶ್ರೀ ರಮೇಶ್ ತಾವಡ್ಕರ್ ಅಧ್ಯಕ್ಷತೆಯನ್ನ ಶ್ರೀ ಲೋಕನಾಥ ಅಧ್ಯಕ್ಷ ಅಧ್ಯಕ್ಷರು ಹಾಗೆಯೇ ಕುಡ್ಮಿ ಸಿಗ್ಮೋ ಎರಡು ಸಾವಿರದ ಇಪ್ಪತ್ತ ಐದು ಇವರು ವಹಿಸಲಿದ್ದಾರೆ. ಇನ್ನು ಮುಖ್ಯ ಅತಿಥಿಯಾಗಿ ಮಂಗಳೂರು ಸಂಸರ ಸಂಸದರಾದ ಶ್ರೀ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಉಡುಪಿ ಸಂಸದರಾದ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿ, ಮಾಣ್ ಸೋಬಾನ್ ಸಂಸ್ಥೆ ಅಧ್ಯಕ್ಷರಾದ ಶ್ರೀ ಲೂವಿ ಜಿಪಿ ಪಿಂಟೋ, ಸಿಗ್ಮೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಜನಾರ್ದನಗೌಡ ಮುಚ್ಚೂರು, ವಿಜಯಗೌಡ ಶಿಬ್ರಿಕೆರೆ, ಡಾಕ್ಟರ್ ಮನೋಹರ್ ನೆಲ್ಲಿಜೆ ಅವರು ಭಾಗವಹಿಸಲಿದ್ದಾರೆ. ಇನ್ನು ಮಹಿಳಾ ಸಂಗಮ ಸಮಾವೇಶ ಸಂಜೆ ಐದು ಗಂಟೆಗೆ ನಡೆಯಲಿದೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸಿಗ್ಮೋತ್ಸವ ಸಮಿತಿ ಗೌರವಾಧ್ಯಕ್ಷರಾಗಿರುವಂತಹ ಶ್ರೀ ಜನಾರ್ದನಗೌಡ ಮುಚ್ಚೂರು, ಪ್ರಧಾನ ಕಾರ್ಯದರ್ಶಿ ಶ್ರೀ ಹರೀಶ್ ಕೆವಿ, ಕಾರ್ಯದರ್ಶಿ ಶ್ರೀ ಸಂತೋಷ್ ಕೊಂಪಪದವು, ಸಂಘಟನೆ ಕಾರ್ಯದರ್ಶಿ ಶ್ರೀ ಲಿಂಗಪ್ಪಗೌಡ ನಿರ್ಕೇರ, ಇನ್ನು ಮಹಿಳಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ನಮಿತಾ ಜನಾರ್ದನ, ಉಪಾಧ್ಯಕ್ಷರಾಗಿರುವಂತಹ ಶ್ರೀಮತಿ ಮೀನಾಕ್ಷಿ ಪೆರಾರೆ ಈ ಸಂದರ್ಭ ಉಪಸ್ಥಿತರಿದ್ದರು.
ಆಗಿರುವಂತಹ ಭಕ್ತಿ ಪಂಥವನ್ನು ಸಾರಿಸಿರುವ ಭಕ್ತಿ ಪಂಥದ ತುಕಾರಾಮರ ಪ್ರತಿಮೆ ಎದುರು ಭಜನಾ ತಂಡ ಇರುತ್ತೆ ಇಪ್ಪತ್ತು. ಆ ತಂಡಗಳು ಪೂರ್ತಿಯಾಗಿ ನಮ್ಮ ಕುಡುಬಿ ಸಮಾಜ ತಂಡ ಇರ್ತದೆ. ಅದು ಭಕ್ತಿ ಸಂಗಮ ಎನ್ನುವ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಇದನ್ನು ಮಾಡಲಿಕ್ಕಿದ್ದೇವೆ.
ಕಲಶ ಹೊತ್ತ ಮಹಿಳೆಯರು ಇರ್ತಾರೆ. ಪುಟಾಣಿ ಮಕ್ಕಳ ರಾಮವೇಷಧಾರಿ ಒಂದು ವೇಷಗಳನ್ನು ಮಾಡ್ತಾ ಇದ್ದೇವೆ, ಅದು ಮೆರವಣಿಗೆಯಲ್ಲಿರ್ತದೆ. ಮತ್ತು ಸಾಂಕೇತಿಕವಾಗಿ ನಮ್ಮಲ್ಲಿರುವಂತಹ ಬ ಏನು ಅಂತ ಹೇಳಿದರೆ ನಮ್ಮ ಗುಮ್ಮಟೆ ಮತ್ತು ಕೋಲಾಟ, ಇದು ಉಭಯ ಇದು ಕೂಡ ಇವತ್ತು ಮೆರವಣಿಗೆಯಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಮತ್ತು ಬೇರೆ ಬೇರೆ ರೀತಿಯ ಸ್ತಬ್ಧ ಚಿತ್ರಗಳನ್ನು ನಾವು ಕಾಣ್ಬೋದು. ಇದರ ಸಭಾ ಕಾರ್ಯಕ್ರಮವನ್ನು ನಮ್ಮ ಕುಡುಬಿ ಸಮಾಜದ ಗೋವಾ ರಾಜ್ಯದ ವಿಧಾನಸಭಾಧ್ಯಕ್ಷರಾಗಿರುವಂಥ ಶ್ರೀ ರಮೇಶ್ ತಾವಡ್ಕರ್ ಇವರು ಉದ್ಘಾಟಿಸಲಿದ್ದಾರೆ. ಅಧ್ಯಕ್ಷತೆ ಲೋಕನಾಥ್ ಅಧ್ಯಕ್ಷರು ಕುಡ್ಮಿ ಸಿಗ್ಮೋ ಸಮಿತಿ ಇವರು. ಅತಿಥಿಗಳಾಗಿ ಸಂಸದರಾಗಿರುವಂಥ ಕ್ಯಾಪ್ಟನ್ ಬ್ರಜೇಶ್ ಚೌಟ್ರು, ಕೋಟ ಶ್ರೀನಿವಾಸ ಪೂಜಾರಿ ಅವರು, ಮಾಂಡ್ ಸೊಬಾನ ಅಧ್ಯಕ್ಷರಾದಂಥ ಲುಯಿಜಿ ಪೆಂಟೋ, ಸಿಗ್ಮೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಜನಾರ್ದನ್ ಮುಚ್ಚೂರು, ವಿಜಯಗೌಡ, ಡಾಕ್ಟರ್ ಮನೋಹರ್ ನೆಲ್ಲಿಗಿ ಕೂಡ ಇರ್ತಾರೆ. ಇದರ ನಡುವಿನಲ್ಲಿ ಯಕ್ಷಗಾನ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ತೆಂಕು ಮತ್ತು ಬಡಗುತಿಟ್ಟಿನಲ್ಲಿರುವಂಥ ನಮ್ಮ ಕುಡುಬಿ ಸಮಾಜದ ಕಲಾವಿದರಿಂದಲೇ ನಾವು ಯಕ್ಷಗಾನ ಇರುತ್ತೆ. ಅಂತಾರಾಷ್ಟ್ರೀಯ ಮೃದಂಗ ಕಲಾವಿದರಾಗಿರುವಂಥ ವಾದ್ಯ ವಿಶಾರದ ಬಾಲಣ್ಣ ಪುಟ್ಟಮ್ಮ ಹರಿಬಾಬು, ಪಿ ಬಿ ಹರಿಬಾಬು ಅಂತ ಅಂತಾರಾಷ್ಟ್ರೀಯ ಕಲಾವಿದರು, ಅವರು ಕುಡುಬಿ ಸಮಾಜದವರು, ನಮ್ಮ ಹತ್ತಿರದ ಮಿಜಾರ್ನವರು. ಅವರಿಂದ ಮೃದಂಗ ವಾದನ ಇದೆ, ಯೋಗ ಪ್ರದರ್ಶನ ಇದೆ, ಭರತನಾಟ್ಯ ಇದೆ. ಮತ್ತು ಮರೆಯಾಗುತ್ತಿರುವಂಥ ಕುಡುಬಿ ಸಮಾಜದ ಮದುವೆಗಳ ಶಾಸ್ತ್ರ ಇರ್ಬೋದು, ಅರಿಶಿನ ಶಾಸ್ತ್ರ, ವಿವಿಧ ಶಾಸ್ತ್ರಗಳು, ಮಗು ಹುಟ್ಟಿದಾಗ ಮಾಡುವಂಥ ಶಾ ಏನು ಶಾಸ್ತ್ರಗಳು, ಅದನ್ನೆಲ್ಲ ಪ್ರಾತ್ಯಕ್ಷಿಕ ರೂಪದಲ್ಲಿ ಮತ್ತು ನಾವು ನಮ್ಮ ಆಚಾರಗಳಲ್ಲಿ ತೋರಿಸುವಂತಹ ವಿವಿಧ ಕಾರ್ಯಕ್ರಮಗಳು ಏನಿರುವುದು, ಅವು ಮೊದಲಿನ ಇದರಲ್ಲಿ ನಾವು ಬೇಟೆಯೆಲ್ಲ ಹೇಗೆ ಮಾಡ್ತಾ ಇದ್ದೀವು ಎನ್ನುವ ರೀತಿಯ ಹತ್ತು ಹಲವಾರು ನೃತ್ಯಗಳನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ವಿಶೇಷವಾಗಿ ಪ್ರಪ್ರಥಮ ಬಾರಿಗೆ ನಾವು ಮಹಿಳಾ ಸಂಗಮ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮಹಿಳಾ ಸಂಗಮ ಕೂಡ ಸಂಜೆ ಐದು ಗಂಟೆಗೆ ನಡೀಲಿಕ್ಕಿದೆ. ಅದರೊಂದಿಗೆ ಸಮಾರೋಪದಲ್ಲಿ ನಮ್ಮಲ್ಲಿ ಶ್ರೀಮತಿ ನಮಿತಾ ಜನಾರ್ದನರವರ ಅಧ್ಯಕ್ಷತೆಯಲ್ಲಿ ನಡೆಯಲಿಕ್ಕಿದೆ. ಗೋವಾ ರಾಜ್ಯದ ಸಂಸ್ಕೃತಿ ಮತ್ತು ಕ್ರೀಡಾ ಸಚಿವರು ಗೋವಿಂದ ಗೌಡೆಯವರು ಕೂಡ ಭಾಗವಹಿಸ್ತಾರೆ. ಅವರು ಕೂಡ ಕುಡುಬಿ ಸಮಾಜಕ್ಕೆ ಸೇರಿದವರು. ದಿಕ್ಸೂಚಿ ಭಾಷಣವನ್ನು ಶ್ರೀಮತಿ ವಿದ್ಯಾಮಲ್ಲರು ಮಾಡಲಿಕ್ಕಿದ್ದಾರೆ. ಹಾಗೆ ವಿಶೇಷವಾಗಿ ಡಾಕ್ಟರ್ ವೈ ಭರತ್ ಶೆಟ್ಟರು ಮತ್ತು ಶ್ರೀಮತಿ ಸುನೀತಾರವರು ಮತ್ತು ಶ್ರೀಮತಿ ಮೀನಾಕ್ಷಿ ಶ್ರೀಲತಾ ಇವರು ಭಾಗವಹಿಸಲಿದ್ದಾರೆ. ಮತ್ತು ವಿವಿಧ ನಮ್ಮ ಶಾಸಕರು ಮತ್ತು ಮಾಜಿ ಶಾಸಕರುಗಳು ಭಾಗವಹಿಸಲಿಕ್ಕಿದ್ದಾರೆ. ಒಟ್ಟಾರೆಯಾಗಿ ಇದರಲ್ಲಿ ವಿಶೇಷವಾಗಿ ಕೆಲವಾರು ಸನ್ಮಾನಗಳನ್ನು ಸಾಧಕರಿಗೆ ಮಾಡಲಿಕ್ಕಿದ್ದೇವೆ. ನಮ್ಮ ಸಮಾಜದ ಕುಡುಬಿ ಬಂಧುಗಳಿಗೆ ಭಾಳಷ್ಟು ಜನಪದವನ್ನು, ಜಾನಪದ ಸಂಸ್ಕೃತಿಯನ್ನು ಉಳಿಸುವುದಕ್ಕೆ ಕಾರಣರಾಗಿರುವಂತಹ ವಿಶ್ವ ಕೊಂಕಣಿ ಕಲಾರತ್ನ ಪ್ರಶಸ್ತಿ ಪುರಸ್ಕೃತರಾಗಿರುವಂಥ ಶ್ರೀ ಎರಿಕ್ ಒಜಾರಿಯೋ ಅವರಿಗೆ ವಿಶೇಷ ಸನ್ಮಾನ ನಡೆಯಲಿಕ್ಕಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡ ಪುಟ್ಟಣ್ಣ ಹರಿಬಾಬು ಚೆನ್ನೈ ಇವರಿಗೂ ಕೂಡ ಸನ್ಮಾನ ಇದೆ. ಮತ್ತು ಕೆಲವಾರು ಸಂಘ ಸಂಸ್ಥೆಗಳು ನಮ್ಮ ದೊಡ್ಡ ಸೇವೆಯನ್ನು ಮಾಡ್ತಾ ಇದ್ದಾವೆ. ಆ ಸಂಸ್ಥೆಗಳನ್ನು ಕೂಡ ಗುರುತಿಸಬೇಕಿದೆ. ಹಾಗೆಯೇ ನಮ್ಮ ಸಮಾಜದ, ಕುಡುಬಿ ಸಮಾಜದ ಯೋಧರನ್ನು ಸನ್ಮಾನಿಸುವ ಯೋಧ ವಂದನ ಕಾರ್ಯಕ್ರಮ ಕೂಡ ಇದೆ. ಈ ಕಾರ್ಯಕ್ರಮದ ನಂತರ ಕೂಡ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮದ ರೂಪುರೇಷೆಯನ್ನು ಹೇಳಿದ್ದೇನೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಹಕರಿಸಬೇಕು ಮತ್ತು ಮಾಧ್ಯಮದಲ್ಲಿ ನಮಗೆ ಒಳ್ಳೆಯ ಪ್ರಚಾರವನ್ನು ನೀಡಬೇಕು. ವಿಶೇಷವಾಗಿ ಸಾಮ್ ಸಾಮಾಜಿಕವಾಗಿ ಹಿಂದುಳಿದ ಜನಾಂಗ ಒಟ್ಟು ಒಟ್ಟಾಗಿ ಐಕ್ಯತೆಯನ್ನು ಸಾರುವಂಥದ್ದು ಮತ್ತು ಮರೆಯಾಗುತ್ತಿರುವಂತಹ ನಮ್ಮ ಆಚಾರ ವಿಚಾರಗಳನ್ನು ಮತ್ತೊಮ್ಮೆ ನೆನಪಿಸುವ, ಉಳಿಸುವ ಒಂದು ಕೆಲಸ ಕುಡ್ಮಿ ಸಿಗ್ಮೋತ್ಸವ ಸಮಿತಿ ಮಾಡಲಿಕ್ಕಿದೆ ಎನ್ನುವುದನ್ನು ನಿಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.